ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿ ರೈ ಮೇಲೆ ನಿನ್ನೆ ತಡರಾತ್ರಿ 12:30 ಸುಮಾರಿಗೆ ಶೂಟೌಟ್ ಆಗಿದೆ. ಅದೃಷ್ಟ ಚೆನ್ನಾಗಿತ್ತು, ಘಟನೆಯಲ್ಲಿ ಯಾರಿಗೂ ಪ್ರಾಣಹಾನಿ ಆಗಿಲ್ಲ. ರಿಕ್ಕಿ ರೈ ಕೂಡ ಅಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಪಡ್ಕೋತಾ ಇದ್ದಾರೆ. ಅವರ ಮೂಗು ಮತ್ತು ಭುಜದ ಭಾಗಕ್ಕೆ ಪೆಟ್ಟಾಗಿದೆ. ಸದ್ಯ ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ. ಈ ಘಟನೆ ಬಗ್ಗೆ ರಿಕ್ಕಿ ಡ್ರೈವರ್ ಬಸವರಾಜ್ ಕೊಟ್ಟ ದೂರಿನ ಮೇರೆಗೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಎಫ್ಐಆರ್ ಕಾಪಿ ಮೈಂಡ್ it ಮೀಡಿಯಾಗೆ ಲಭ್ಯವಾಗಿದೆ. ಅದರಲ್ಲಿರುವ ವಿವರಗಳನ್ನು ನೋಡ್ತಾ ಇದ್ರೆ ಹಲವು ಪ್ರಶ್ನೆಗಳು ಮೂಡ್ತಿವೆ. ಹಾಗಾದ್ರೆ ಏನದು ಪ್ರಶ್ನೆ? ಈ ಘಟನೆ ಆಗಿದ್ದ ಹೇಗೆ? ಯಾರೆಲ್ಲ ಶಾಮೀಲಾಗಿರೋ ಶಂಕೆ ಇದೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಮೊದಲು ಎಫ್ಐಆರ್ನಲ್ಲಿ ಏನಿದೆ ಅಂತ ಹೇಳ್ಬಿಡ್ತೀವಿ ನೋಡಿ. ಅದು 19 ಏಪ್ರಿಲ್ ಮಧ್ಯರಾತ್ರಿ 12:30 ಸುಮಾರು ಬಿಡದಿಯಲ್ಲಿರುವ ಮುತ್ತಪ್ಪ ರೈ ನಿವಾಸದಿಂದ ಆಗ್ತಾನೆ ಹೊರಬಂದಿದ್ದ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿ ರೈನ ಗುರಿಯಾಗಿಸಿಕೊಂಡು ಶೂಟೌಟ್ ಮಾಡಲಾಗಿದೆ ಅಂತ ಡ್ರೈವರ್ ಬಸವರಾಜು ದೂರು ದಾಖಲಿಸಿದ್ದಾನೆ. ಬಸವರಾಜು ಕೊಟ್ಟಿರುವ ದೂರಿನ ಸಾರಾಂಶ ಹೀಗಿದೆ. ನನ್ನ ಹೆಸರು ಬಸವರಾಜ್. ನಾನು ಸುಮಾರು 4-5 ವರ್ಷಗಳಿಂದ ರಿಕ್ಕಿ ರೈ ಅವರ ಬಳಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಜೀವ ಬೆದರಿಕೆ ಇದೆ ಅಂತ ರಿಕ್ಕಿ ರೈ ಅವರು ನನ್ನ ಹತ್ರ ಹಲವು ಬಾರಿ ಹೇಳ್ಕೊಂಡಿದ್ರು. ಹಾಗೆ ಅವರು ಯಾವಾಗಲೂ ಜಾಗರೂಕತೆಯಿಂದ ಇರ್ತಾ ಇದ್ರು. ಅವರು ಕೆಲವೊಮ್ಮೆ ಬೆಂಗಳೂರಿನ ಸದಾಶಿವನಗರದಲ್ಲಿ ಮತ್ತು ಇನ್ನೂ ಕೆಲವೊಮ್ಮೆ ಬಿಡದಿಯಲ್ಲಿರುವ ನಿವಾಸದಲ್ಲಿ ವಾಸ ಇರ್ತಾ ಇದ್ರು. ನಿನ್ನೆ ಏಪ್ರಿಲ್ 18ಕ್ಕೆ ನಾವು ಸದಾಶಿವನಗರದ ನಿವಾಸದಿಂದ ಸುಮಾರು ಸಂಜೆ 6 ಗಂಟೆಗೆ ಹೊರಟು ಬಿಡದಿ ಮನೆಗೆ 7:30 ಅಷ್ಟರಲ್ಲಿ ತಲುಪಿದ್ವಿ. ಅಲ್ಲೇ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ವಿ. ಆವಾಗ ರಾತ್ರಿ ಸುಮಾರು 11 ಗಂಟೆ ಆಗಿರಬೇಕು. ರಿಕ್ಕಿ ಅವರು ನಡಿ ಬೆಂಗಳೂರಿಗೆ ಹೋಗಬೇಕು ಅಂದರು. ನಾನು KA 53 MC 7128 ನಂಬರ್ನ ಕಪ್ಪು ಬಣ್ಣದ ಫಾರ್ಚುನರ್ ಕಾರ್ ತೆಗೆದೆ. ಅದರಲ್ಲಿ ನಾನು, ರಿಕ್ಕಿ ರೈ ಹಾಗೂ ಅವರ ಗನ್ ಮ್ಯಾನ್ ರಾಜ್ಪಾಲ್ ಮೂರೂ ಜನ ಬಿಡದಿ ಮನೆಯಿಂದ ಹೊರಟ್ವಿ. ಫಾರ್ಮ್ ಹೌಸ್ ಗೇಟ್ ದಾಟಿ ಸ್ವಲ್ಪ ದೂರ ಬಂದ ನಂತರ ಏನೋ ಜೋರಾಗಿ ಸೌಂಡ್ ಆಯಿತು. ನಾನು ತಕ್ಷಣ ಗಾಡಿ ನಿಲ್ಲಿಸಿದೆ. ಇಳಿದು ಟೈರ್ ಬ್ಲಾಸ್ಟ್ ಆಗಿದೆಯಾ ಅಂತ ಚೆಕ್ ಮಾಡಿದೆ. ಬಟ್ ಏನೂ ಆಗಿರಲಿಲ್ಲ. ಸರಿ ಅಂತ ಮತ್ತೆ ಕಾರಲ್ಲಿ ಕೂತ್ಕೊಂಡು ಹೊರಟ್ವಿ. ಗಾಡಿ ಬಿಡದಿ ಕ್ರಾಸ್ವರೆಗೂ ಬಂದಿತ್ತು. ಆಗ ರಿಕ್ಕಿ ಅವರು, ಅರೆ ನನ್ನ ಜೇಬಲ್ಲಿದ್ದ ಪರ್ಸ್ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ನಡಿ ವಾಪಸ್ ಹೋಗೋಣ ಅಂದರು. ಅದಕ್ಕೆ ನಾನು ಗಾಡಿ ರಿಟರ್ನ್ ಬಿಡದಿ ಮನೆ ಕಡೆಗೆ ವಾಪಸ್ ತಿರುಗಿಸಿದೆ. ಅದಾದ ನಂತರ ಸುಮಾರು 1.5 ಗಂಟೆ ಬಿಟ್ಟು, ಅಂದರೆ ಸುಮಾರು ರಾತ್ರಿ 12:50 ವೇಳೆಗೆ ಬಿಡದಿ ಮನೆಯಿಂದ ಮತ್ತೆ ಬೆಂಗಳೂರಿಗೆ ಹೊರಟ್ವಿ. ಬಿಡದಿ ಮನೆಯ ಗೇಟ್ ದಾಟಿ ಹೊರ ಬರ್ತಾ ಇದ್ದಂತೆ ನಾವು ಆವಾಗಲೇ 11 ಗಂಟೆಗೆ ಹೋದಾಗ ಶಬ್ದ ಕೇಳಿತ್ತಲ್ಲ, ಅದೇ ಜಾಗದಲ್ಲಿ ನಾನು ಚಲಾಯಿಸ್ತಿದ್ದ ಕಾರಿನ ಮೇಲೆ ನಾನು ಕುಳಿತಿದ್ದ ಕಡೆಗೇನೆ ಯಾರೋ ಗುಂಡು ಹಾರಿಸಿದ್ರು. ಅದೃಷ್ಟವಶಾತ್ ನಾನು ಪಾರಾದೆ. ಹಿಂದೆ ಸೀಟಲ್ಲಿ ನೋಡಿದಾಗ ರಿಕ್ಕಿ ರೈ ಅವರ ಮೂಗಿನ ಮೇಲೆ ಮತ್ತು ಬಲ ತೋಳಿನ ಮೇಲೆ ತೀವ್ರವಾದ ಗಾಯಗಳಾಗಿದ್ವು. ಅವರು ಗುಂಡಿನ ದಾಳಿಯಿಂದ ನರಳ್ತಾ ಇದ್ರು. ಅತಿಯಾಗಿ ರಕ್ತಸ್ರಾವವಾಗ್ತಿತ್ತು. ನಾನು ಕೂಡಲೇ ವಾಹನದಿಂದ ಕೆಳಗಡೆ ಇಳಿದು ಬಂದೆ. ಹಿಂದೆ ಕುಳಿತಿದ್ದ ರಿಕ್ಕಿ ರೈ ಅವರನ್ನ ನಾನು ಮತ್ತು ರಾಜ್ಪಾಲ್ ಅವರು ನೋಡಿದಾಗ ಅವರ ಮೂಗು ಒಡೆದು ಇಡೀ ಮುಖ ರಕ್ತಮಯವಾಗಿತ್ತು. ಕೂಡಲೇ ನಾನು ನನ್ನ ಶರ್ಟ್ ಬಿಚ್ಚಿ ಮುಖದ ಮೇಲೆ ಒತ್ತಿ ಹಿಡಿದು ರಕ್ತ ನಿಲ್ಲಿಸೋಕೆ ಪ್ರಯತ್ನಿಸಿದೆ. ಕೂಡಲೇ ಅದೇ ಕಾರಲ್ಲಿ ಬಿಡದಿಯಲ್ಲಿರುವ ಭರತ್ ಕೆಂಪಣ್ಣ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಕೂಡಲೇ ವೈದ್ಯರು ರಿಕ್ಕಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಅದೇ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಹೋಗುವಂತೆ ತಿಳಿಸಿದ್ರು. ನಾನು ಆಗ ರಿಕ್ಕಿ ರೈ ಅವರನ್ನ ಕೇಳಿದೆ, ಸರ್ ಇದು ಯಾರು ಮಾಡಿರಬಹುದು ಅಂತ. ಆಗ ಅವರು ಬಹಳ ನೋವಿನಿಂದಲೇ ನರಳ್ತಾ ನನಗೆ 4 ಜನರ ಮೇಲೆ ಸಂಶಯ ಇದೆ ಅಂದ್ರು. ರಾಕೇಶ್ ಮಲ್ಲಿ, ಅನುರಾಧ, ನಿತೇಶ್ ಶೆಟ್ಟಿ ಮತ್ತು ವೈದ್ಯನಾಥನ್ ಅವರ ಹೆಸರು ಹೇಳಿದ್ರು. ಇವರ ಮೇಲೆ ಮತ್ತು ಅವರ ಸಂಗಡಿಗರ ಮೇಲೆ ಅನುಮಾನವಿದ್ದು ಅವರನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೀನಿ ಅಂತ ಬಸವರಾಜ್ ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಹಲವು ಪ್ರಶ್ನೆಗಳೂ ಮೂಡ್ತವೆ. ಅದರ ಬಗ್ಗೆ ಹೇಳೋಕ್ಕೂ ಮೊದಲು ಎಫ್ಐಆರ್ನಲ್ಲಿ ಹೆಸರಿಸಿರೋ 4 ಜನರ ಬಗ್ಗೆ ಹೇಳ್ತೀವಿ ನೋಡಿ. A1 Rakesh Malli. Rakesh Malli ಮುತ್ತಪ್ಪರೈನ ಬಲಗೈ ಬಂಟನಾಗಿದ್ದ. ಸದ್ಯ ಕಾಂಗ್ರೆಸ್ನಲ್ಲಿ ಸಕ್ರಿಯ ರಾಜಕಾರಣಿಯಾಗಿದ್ದಾರೆ. ಮುತ್ತಪ್ಪರೈನ ಭೂಗತ ಲೋಕವನ್ನ ರನ್ ಮಾಡ್ತಾ ಇದ್ದಿದ್ದೇ ಇದೇ ರಾಕೇಶ್ ಮಲ್ಲಿ. ಈ ರಾಕೇಶ್ ಮಲ್ಲಿಗೆ ಸ್ವಲ್ಪ ವರ್ಷಗಳ ನಂತರ ಮುತ್ತಪ್ಪ ರೈ ಜೊತೆ ವೈಮನಸ್ಸು ಆರಂಭವಾಗಿತ್ತು. ಹಾಗೆ ಬಂಟ್ವಾಳದಲ್ಲಿ ಬೇನಾಮಿ ಹೆಸರಲ್ಲಿ ಜಮೀನು ಖರೀದಿಸಿದ್ದು muthappa rai. ಈ ಜಮೀನು ವಿವಾದದಲ್ಲಿ muthappa rai ಹಾಗೂ ರಾಕೇಶ್ ಮಲ್ಲಿಗೂ ಗಲಾಟೆಯಾಗಿತ್ತು. muthappa rai ನನ್ನನ್ನ ಕೊಲ್ಲೋಕೆ ಸುಪಾರಿ ಕೊಟ್ಟಿದ್ದಾರೆ ಅಂತ ರಾಕೇಶ್ ಮಲ್ಲಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿದ್ರು. ಇನ್ನು A2 Anuradha, ಮುತ್ತಪ್ಪರೈನ ಎರಡನೇ ಪತ್ನಿ ಅನುರಾಧ ರಾಕೇಶ್ ಮಲ್ಲಿ ಜೊತೆ ವ್ಯಾವಹಾರಿಕವಾಗಿ ಸಾಥ್ ಕೊಟ್ಟಿದ್ದಾರೆ. ಇದರಿಂದ muthappa rai ಮಕ್ಕಳು ಹಾಗೂ ರಾಕೇಶ್ ಮಲ್ಲಿಗೆ ವೈರತ್ವ ಸ್ಟಾರ್ಟ್ ಆಗಿದೆ. ಅನುರಾಧ ಅವರು muthappa rai ಅವರ ಎರಡನೇ ಹೆಂಡತಿ. ಮೊದಲ ಪತ್ನಿ ರೇಖಾ ರೈ ಅವರು ತೀರ್ ಹೋಗಿ ಬಹಳ ವರ್ಷಗಳ ನಂತರ 2016ರಲ್ಲಿ muthappa rai ಅನುರಾಧ ಅವರನ್ನ ಮದುವೆ ಆಗಿದ್ರು. ಜಯ ಕರ್ನಾಟಕ ಸಂಸ್ಥಾಪಕರೂ ಆಗಿದ್ದ muthappa rai ಅವರಿಗೆ ಸೇರಿದ ಸುಮಾರು 2000 ಕೋಟಿ ರೂಪಾಯಿ ಆಸ್ತಿ ಕುರಿತಾದ ವಿವಾದ ಉಂಟಾಗಿತ್ತು. ಮೊದಲ ಪತ್ನಿಯ ಮಕ್ಕಳಾದ ರಾಕಿ ರೈ ಹಾಗೂ ರಿಕ್ಕಿ ರೈ ಮತ್ತು ತಮ್ಮ ಪತ್ನಿ ಅನುರಾಧ ಅವರಿಗೆ ಆಸ್ತಿಯನ್ನ ಪಾಲು ಮಾಡಿ muthappa rai ಅವರು ಬದುಕಿದ್ದಾಗಲೇ ವಿಲ್ ಮಾಡಿದ್ರು. ಆದರೆ muthappa rai ನಿಧನದ ನಂತರ ಆಸ್ತಿಯಲ್ಲಿ ತಮಗೆ ಕಾನೂನಿನ ಪ್ರಕಾರ ಮತ್ತಷ್ಟು ಆಸ್ತಿ ಬೇಕು ಅಂತ ಅವರು ನ್ಯಾಯಾಲಯದ ಮೆಟ್ಟಿಲೇರಿದ್ರು. muthappa rai ಅವರಿಗೆ ಸೇರಿದ ಆಸ್ತಿ ಬೆಂಗಳೂರು ಹೊರವಲಯದ ದೇವನಹಳ್ಳಿ, ಮೈಸೂರು ಮತ್ತು ಮಂಗಳೂರಲ್ಲಿ ಹೆಚ್ಚಾಗಿದೆ. ರೈ ಅವರ ಕಾಲಾನಂತರ ಅವರ ಎರಡನೇ ಪತ್ನಿ ಅನುರಾಧ ಅವರು ಸಮಸ್ತ ಆಸ್ತಿಯಲ್ಲಿ ತಮಗಿನ್ನೂ ಹೆಚ್ಚು ಬರಬೇಕಿದೆ, ಕಾನೂನಿನ ಪ್ರಕಾರ ಪತ್ನಿಗೆ ಎಷ್ಟು ಸಿಗ್ಬೇಕೋ ಅಷ್ಟು ಸಿಕ್ಕಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಆದರೆ ನ್ಯಾಯಾಲಯದಲ್ಲಿ ಪ್ರತಿವಾದ ಮಂಡಿಸಿದ್ದ ರಾಕಿ ಹಾಗೂ ರಿಕ್ಕಿ ನಮ್ಮ ತಂದೆಯ ಕಾಲದಲ್ಲೇ ಅವರಿಗೆ ಏನ್ ಬೇಕೋ ಅದನ್ನ ಕೊಟ್ಟಿದ್ದಾರೆ. ಚಿನ್ನದ ಆಭರಣಗಳು, ಒಂದು ಕಾರ್, ದೊಡ್ಡ ಮೊತ್ತದ ನಗದು, HD ಕೋಟೆಯಲ್ಲಿ ಒಂದು ಸ್ಥಿರಾಸ್ತಿ, ಬೆಂಗಳೂರಿನ ಸಹಕಾರ ನಗರದಲ್ಲಿ 2 ಮಹಡಿಗಳ ಒಂದು ಕಟ್ಟಡ, ಇದೆಲ್ಲವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಇಷ್ಟೂ ಆಸ್ತಿಯನ್ನ ಮುತ್ತಪ್ಪ ರೈ ಅವರು ಅನುರಾಧ ಅವರು ಅವರ ಜೊತೆಗಿದ್ದಾಗಲೇ ಬಿಟ್ಕೊಟ್ಟಿದ್ರು ಅಂತ ವಾದಿಸಿದ್ರು. ಇದರ ನಡುವೆ ಕೋರ್ಟ್ನಲ್ಲಿ ಕೇಸ್ ನಡೀತಿದ್ದಾಗಲೇ ರಾಕಿ ಹಾಗೂ ರಿಕಿ ಅವರು ತಮ್ಮ ಪಾಲಿಗೆ ಬಂದಿದ್ದ ಸ್ಥಿರಾಸ್ತಿಯೊಂದನ್ನ ಮಾರಾಟ ಮಾಡಲು ಪ್ರಯತ್ನಿಸಿದ್ರು. ಅದನ್ನ ನ್ಯಾಯಾಲಯದಲ್ಲಿ ಅನುರಾಧ ಅವರು ಪ್ರಶ್ನೆ ಮಾಡಿದ್ರು. ಇದರಿಂದಾಗಿ ಈ ಕೇಸ್ ಮತ್ತಷ್ಟು ವಿಕೋಪಕ್ಕೆ ಹೋಗಿತ್ತು. ಕಡೆಗೆ ಎರಡೂ ಪಾರ್ಟಿಯವರು ಕುಳಿತು ಪರಸ್ಪರ ಮಾತಾಡಿ ಆಸ್ತಿಯನ್ನ ಹಂಚ್ಕೊಳ್ಳೋಕೆ ನಿರ್ಧರಿಸಿದ್ರು. ಇನ್ನು ಶೂಟೌಟ್ ಪ್ರಕರಣದಲ್ಲಿ A3 ಆಗಿರೋರು ನಿತೇಶ್ ಶೆಟ್ಟಿ. ಈ ನಿತೇಶ್ ಶೆಟ್ಟಿ ನಿತೇಶ್ ಡೆವಲಪ್ಮೆಂಟ್ ಗ್ರೂಪ್ನ ಓನರ್. ನಿತೇಶ್ ಹಾಗೂ Ricky Shetty real estate partners. ಇತ್ತೀಚೆಗೆ ಬೆಂಗಳೂರು ಹೊರವಲಯದ ದೇವನಹಳ್ಳಿಯಲ್ಲಿ ಇಬ್ಬರೂ ಸೇರಿ ಲೇಔಟ್ ನಿರ್ಮಾಣ ಮಾಡಿದ್ದಾರೆ. ರಿತೇಶ್ ಎಸ್ಟೇಟ್ ಎಂಬ ಹೈಫೈ ಲೇಔಟ್ ನಿರ್ಮಾಣ ನಡೀತಾ ಇದೆ. ಈ ಲೇಔಟ್ ವಿಚಾರವಾಗಿ ಕೂಡ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿ ಆಗಾಗ ಕಿರಿಕ್ ಮತ್ತು ಗಲಾಟೆ ಆಗಿತ್ತು ಎನ್ನಲಾಗಿದೆ. ಮತ್ತೊಬ್ಬ ಆರೋಪಿ A4 Vaidyanathan. But real estate ವಿಚಾರ, ಆಸ್ತಿ ವಿಚಾರ ಎಲ್ಲವೂ ಸೆಟ್ಲ್ ಆಗಿದೆ ಅಂತ ಹೇಳಲಾಗಿದೆ. ಹಾಗಿದ್ದ ಮೇಲೆ ಈ ಶೂಟೌಟ್ ಯಾಕಾಯ್ತು, ಯಾರು ಮಾಡಿಸಿದ್ರು ಅನ್ನೋ ಅನುಮಾನ ಸಹಜವಾಗೇ ಮೂಡುತ್ತೆ. ಇನ್ನು ಪೊಲೀಸರು ಹೇಳೋ ಪ್ರಕಾರ ಘಟನೆ ನಡೆದ ನಂತರ ಯಾರೂ ಕಂಪ್ಲೇಂಟ್ ಕೊಡೋಕೆ ಮುಂದಾಗಿಲ್ವಂತೆ. ಯಾವಾಗ ಪೊಲೀಸರು ಸುಮೋಟೋ ದಾಖಲಿಸಿಕೊಳ್ತೀವಿ ಅಂದ್ರೋ ಆಗ ಡ್ರೈವರ್ ಬಸವರಾಜ್ ಬಂದು ಕಂಪ್ಲೇಂಟ್ ಕೊಟ್ರು ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಹಾಗೆ ಇದರಲ್ಲಿ ಅಂಡರ್ ವರ್ಲ್ಡ್ನ ಪಾತ್ರ ಇಲ್ಲ ಅಂತಾನೂ ಕ್ಲಿಯರ್ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಮತ್ತು FSL ತಜ್ಞರು ಬಂದು ಪರಿಶೀಲನೆ ಮಾಡಿದ್ದಾರೆ. 70 mm ಶಾಟ್ ಗನ್ನಿಂದ ಫೈರ್ ಆಗಿದೆ ಅಂತ ಹೇಳಲಾಗಿದೆ. ಜೊತೆಗೆ ಕಾರಲ್ಲಿ ಕಾರ್ಟ್ರಿಜ್ಗಳು ಸಿಕ್ಕಿವೆ. ಹಾಗೆ ಘಟನಾ ಸ್ಥಳದಲ್ಲಿ ಮೊಬೈಲ್ ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳೂ ಮೂಡ್ತವೆ. ರಿಯಲ್ ಎಸ್ಟೇಟ್ ವ್ಯವಹಾರ, ಜಮೀನು ವಿವಾದ, ಆಸ್ತಿ ವಿವಾದ ಅಥವಾ ಅಪ್ಪನ ಮೇಲಿನ ದ್ವೇಷ, ಇದಿಷ್ಟರಲ್ಲಿ ಯಾವ ರೀಸನ್ಗಾಗಿ ಶೂಟೌಟ್ ಆಗಿದೆ? ಸ್ಥಳದಲ್ಲಿ ಸಿಕ್ಕಿರುವ ಮೊಬೈಲ್ ಯಾರದ್ದು? ಶೂಟರ್ ಬೈ ಮಿಸ್ ಬೀಳಿಸ್ಕೊಂಡು ಹೋದ್ನಾ? ಮಿಸ್ಲೀಡ್ ಮಾಡೋಕೆ ಇದನ್ನ ಪ್ಲಾಂಟ್ ಮಾಡಿದ್ದಾರಾ? ಹೀಗೆ ಪ್ರಶ್ನೆಗಳು ಮೂಡ್ತವೆ. ಇನ್ನು FIR ನೋಡ್ತಾ ಇದ್ರೆ ಮೈಂಡ್ಗೆ ಕೆಲವು ಪ್ರಶ್ನೆಗಳು ಬರ್ತವೆ. ರಿಕಿ ಬೆಂಗಳೂರಿಂದ ಬಿಡದಿ ಫಾರ್ಮ್ ಹೌಸ್ಗೆ ಬರ್ತಾರೆ ಅನ್ನೋ ಮಾಹಿತಿ ಶೂಟರ್ಗೆ ಅಥವಾ ಸುಪಾರಿ ಕೊಟ್ಟವರಿಗೆ ಹೇಗೆ ಗೊತ್ತಾಯ್ತು? ತಡರಾತ್ರಿ ವಾಪಸ್ ಬೆಂಗಳೂರಿಗೆ ಹೋಗೋಣ ಅಂತ ರಿಕ್ಕಿ ಯಾಕೆ ಹೊರಟ್ರು? ಪ್ರತಿ ಬಾರಿ ಕಾರನ್ನ ತಾನೇ ಡ್ರೈವಿಂಗ್ ಮಾಡ್ತಿದ್ದ ರಿಕ್ಕಿ ರೈ ನಿನ್ನೆ ಡ್ರೈವರ್ ಜೊತೆ ಯಾಕೆ ಹೊರಟ್ರು? ಫಾರ್ಮ್ ಹೌಸ್ನಿಂದ ವಾಪಸ್ ಬೆಂಗಳೂರಿಗೆ ಹೋಗ್ತಾರೆ ಅನ್ನೋ ವಿಷಯ ಶೂಟರ್ಗೆ ಹೇಗೆ ಗೊತ್ತಾಯ್ತು? ಒಮ್ಮೆ ಶೂಟ್ ಸೌಂಡ್ ಬಂದ ಮೇಲೂ ರಿಕಿ ಆಗ್ಲಿ ಅವರ ಗನ್ಮ್ಯಾನ್ ಆಗ್ಲಿ ಯಾಕೆ ಅಲರ್ಟ್ ಆಗ್ಲಿಲ್ಲ? ಬಿಡದಿ ಕ್ರಾಸ್ ತನಕ ಹೋದವರು ಪರ್ಸ್ ಬಿಟ್ಟು ಬಂದಿದ್ದೀನಿ ಅಂತ ವಾಪಸ್ ಯಾಕೆ ಹೋದ್ರು? ಇವರು ವಾಪಸ್ ಬರ್ತಾರೆ ಅಂತ ಶೂಟರ್ಗೆ ಯಾರು ಹೇಳಿದ್ರು? ಅವನು ಅಲ್ಲೇ ಯಾಕೆ ಕಾಯ್ತಾ ಕೂತಿದ್ದ? ಪರ್ಸ್ ತಗೊಂಡು ಇಮ್ಮಿಡಿಯೇಟ್ ಆಗಿ ಹೊರಡದೆ 1.5 ಗಂಟೆ ತಡವಾಗಿ ಯಾಕೆ ಹೊರಟ್ರು? ಮತ್ತೆ ವಾಪಸ್ ಬರೋ ವಿಚಾರ ಶೂಟರ್ಗೆ ಹೇಗ್ ಗೊತ್ತಾಯ್ತು? ಇನ್ನು ಶೂಟ್ ಮಾಡಿರೋನು ಶಾರ್ಪ್ ಶೂಟರ್ ಅಂತ ಹೇಳ್ತಿದ್ದಾರೆ. ಆದಾಗ್ಯೂ ಗುಂಡು ಜಸ್ಟ್ ಕಾರಿಗೆ ಹೊಕ್ಕಿದೆ. ಇದು ಹೇಗೆ ಸಾಧ್ಯ?
ಇನ್ನು ಕೊಲ್ಲಲೇಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ನೇರವಾಗಿ ಕಾರ್ ಅಡ್ಡಗಟ್ಟಿ ಶೂಟೌಟ್ ಮಾಡಬಹುದಿತ್ತು. ಅದು ಬಿಟ್ಟು ದೂರದಲ್ಲಿ ಕಾಂಪೌಂಡ್ ಆಚೆ ನಿಂತು ರಂಧ್ರದ ಮೂಲಕ ಯಾಕೆ ಶೂಟ್ ಮಾಡಿದ್ರು? ಮೇಲ್ನೋಟಕ್ಕೆ ಒಂದು ಸುತ್ತಿನ ಗುಂಡಿನ ದಾಳಿ ಮಾತ್ರ ಆಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಹಾಗಾದ್ರೆ ಜಸ್ಟ್ ಒಂದ್ ರೌಂಡ್ ಯಾಕೆ ಫೈರ್ ಮಾಡಿದ್ರು? ಇಂತಹ ಹತ್ತು ಹಲವು ಪ್ರಶ್ನೆಗಳು ಸಹಜವಾಗಿಯೇ ಕಾಡ್ತಿವೆ. ಇದೇ ಆಂಗಲ್ನಲ್ಲಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಬಹುಶಃ ಕೊಲೆ ಮಾಡುವ ಉದ್ದೇಶ ಇರಲಿಲ್ವಾ, ಜಸ್ಟ್ ಹೆದರಿಸುವ ಪ್ರಯತ್ನ ಇರಬಹುದಾ ಅಂತಾನೂ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಪೊಲೀಸರ ತನಿಖೆ ನಂತರ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.